ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಬ್ಲೌಸ್ ಕಟ್ ಮಾಡಿದ್ದೀನಿ. ಇದ್ರದ್ದು ವೀಡಿಯೋ ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ, ಇದ್ರದ್ದು ಯಾವ ರೀತಿ ಕಟ್ ಮಾಡಿದೆ ಅಂತ. ನನಗೆ ಒಬ್ಬರು ಕಮೆಂಟ್ ಹಾಕಿದರು, ಪಾಪ ಏನಂತಂದರೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದಾರೆ. ಸ್ಟಿಚ್ ಮಾಡಿರೋಂಥ ಬ್ಲೌಸು ಇದು ಸ್ವಲ್ಪ ಒಂದು ಪೀಸ್ ಎಕ್ಸ್ಟ್ರಾ ಇದೆ, ಈ ರೀತಿ ಬಿಟ್ಟಿದ್ದೀನಿ ಹಂಗೆ ಹೆಂಗಿರಲಿ ಅಂತ ಒಬ್ಬರು ಕಮೆಂಟ್ ಹಾಕಿದ್ರು. ಏನಂತಂದರೆ ಆ ಕಮೆಂಟ್ ನೋಡಿದ ತಕ್ಷಣ ನನಗೆ ಒಂಥರ, ಯಾಕಂತಂದರೆ ಬಿಗಿನರ್ಸ್ಗಳಿಗೆ ಯಾವ ರೀತಿ ಸ್ಟಿಚ್ ಮಾಡ್ಬೇಕನ್ನೋದು ಗೊತ್ತಾಗಲ್ಲ. ಗೊತ್ತು, ಬಿಗಿನರ್ಸ್ ನಾವು ಕೂಡ ಸ್ಟಾರ್ಟಿಂಗು ಒಂದೊಂದೇ ಮೆಟ್ಲ ಹತ್ಕೊಂತ ಬಂದಿರ್ತೀವಲ್ವ, ನಮಗೆ ಬಿಗಿನರ್ಸ್ಗಳಿಗೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಪ್ರತಿಯೊಂದು ಗೊತ್ತಾಗುತ್ತೆ. ಏನು ಕಮೆಂಟ್ ಹಾಕಿದ್ರಪ್ಪ ಅಂತಂದರೆ, ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೆ ನಾನು, ರಿಟರ್ನ್ ಬಂದಿದ್ದೆ, ವಾಪಸ್ ಬಂದತಿ, ಏನಾಗಿದೆ ಬ್ಲೌಸ್ ಅಂತಂದರೆ ಫ್ರಂಟಲ್ಲಿ ಲೆಂತ್ ಸ್ವಲ್ಪ ಕಡಿಮೆ ತೊಗೊಂಡಿದ್ದಾರೆ. ಫ್ರಂಟಲ್ಲಿ ಲೆಂತ್ ಕಡಿಮೆ ತೊಗೊಂಡಿದ್ದಾರೆ, ಸ್ವಲ್ಪ ಮೇಲಕ್ಕೆ ಕೈ ಈ ಥರ ಹೋದರೆ ಮೇಲೆ ಹೋಗುತ್ತೆ ಬ್ಲೌಸು, ಆ ರೀತಿಯಾಗಿದೆ. ಅದಕ್ಕೆ ಇದಕ್ಕೇನು ಸೊಲ್ಯೂಷನ್, ಇದಕ್ಕೇನು ಸ್ವಲ್ಪ ಹೇಳಿ ಅಂತ ಹೇಳಿದ್ದಾರೆ. ರಿಪೇರಿ ಬಂದಿದೆ, ವಾಪಸ್ ಬಂದಿದೆ, ಏನು ಮಾಡಬೇಕು ಅಂತ. ನಾವು ಇದನ್ನೆಲ್ಲ ಈ ರೀತಿ ಆಗೋಕ್ಕಿಂತ ಮುಂಚೆ ಏನೆಲ್ಲ ತಪ್ಪುಗಳು ಮಾಡ್ತೀವಿ ಅಂತಂದರೆ, ಫ್ರಂಟಲ್ಲಿ ನಾವು ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು ನೋಡ್ತಾ ಇರ್ಬೋದು. ಇದನ್ನು ನಾವು ಯಾವಾಗ್ಲೂ ಸ್ವಲ್ಪ ಜಾಸ್ತಿನೇ ತೊಗೊಂಡಿರಬೇಕು. ಯಾಕಂದರೆ ಇಲ್ಲಿ ಟಕ್ಸ್ ಹಿಡಿದಿರ್ತೀವಿ, ಇಲ್ಲಿ ಟಕ್ಸ್ ಹಿಡಿದಿರ್ತೀವಿ. ಈ ಥರ ಟಕ್ಸ್ ಹಿಡಿದಾಗ ಸ್ವಲ್ಪ ಮೇಲೆ ಹೋಗೋ ಚಾನ್ಸ್ ಇರುತ್ತೆ, ಹೌದಾ? ಕಡಿಮೆ ಬಂದುಬಿಡುತ್ತೆ. ಮತ್ತು ಇಲ್ಲಿ ಕೂಡ ಅಷ್ಟೇ, ಸ್ವಲ್ಪ ಜಾಸ್ತಿ ಹಿಡಿದು ಬಿಟ್ಟರೆ ಇಲ್ಲೇನಾಗುತ್ತೆ, ಇದು ಬ್ಲೌಸ್ ಇನ್ನೂ ಸ್ವಲ್ಪ ಮೇಲೆ ಹೋಗ್ಬಿಡುತ್ತೆ. ನಾವು ಎಷ್ಟು ಬಿಟ್ಟಿರ್ತೀವೋ ಅಷ್ಟನ್ನೇ ಹಿಡಿಬೇಕಾಗತ್ತೆ ಶೋಲ್ಡರ್ ಹತ್ರ. ಇವಾಗ ಫ್ರಂಟಿಗೆ ನಮಗೆ ಏನಪ್ಪ ಸೊಲ್ಯೂಷನ್, ಅವ್ರಿಗೆ ಸೊಲ್ಯೂಷನ್ ಹೇಳ್ಬಿಡೋಣ. ಯಾಕಂತಂದರೆ ತಲೆಗೆ ಇವಾಗ ಹುಳ ಬಿಟ್ಟಂಗೆ ಆಗ್ಬಿಡುತ್ತೆ. ಇಲ್ಲಿ ಫ್ರಂಟಲ್ಲಿ ಈ ರೀತಿ ಕಟ್ ಮಾಡ್ಕೊಂಡಿರ್ತೀವಲ್ವ, ಕಟ್ ಮಾಡ್ಕೊಂಡಾಗ ಈ ರೀತಿ ವೇರ್ ಮಾಡಿದಾಗ ಕಡಿಮೆ ತೊಗೊಂಡಿರ್ತೀವಲ್ವ, ಆ ಬ್ಲೌಸ್ ಬಂದು ಅರ್ಧ ಹೋಗ್ಬಿಡುತ್ತೆ, ಅಂದರೆ ಮೇಲೆ ಎಳ್ದಂಗೆ ಆಗುತ್ತೆ, ಮತ್ತು ನಮಗೆ ಕರೆಕ್ಟಾಗಿ ಕೂರಲ್ಲ ಬ್ಲೌಸು, ಆ ರೀತಿ ಆಗುತ್ತೆ. ಆವಾಗ ಯಾವ ರೀತಿ ಕಟ್ ಮಾಡಬೇಕಪ್ಪ ಅಂತಂದರೆ, ಇದು ಈ ಒಂದು ಪಾರ್ಟ್ ಮಾತ್ರ ಸ್ವಲ್ಪ ಜಾಸ್ತಿನೇ ಕಟ್ ಮಾಡಬೇಕು. ಇದೇನಿದೆ ಅಲ್ವ, ಇದು ಮೇಲೆ ಫ್ರಂಟ್ ಪಾರ್ಟು, ಇದನ್ನು ಸ್ವಲ್ಪ ಜಾಸ್ತಿ ಅಳತೆ ಬ್ಲೌಸ್ಗಿಂತ ಈಗ ನಾವು ಕಟ್ ಮಾಡುವಂಥ ಬ್ಲೌಸು 1 ಇಂಚಿಲ್ಲ 1.5 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಇಲ್ಲಿಗಿಂತ ಇಲ್ಲೇನು ನೆಕ್ ಕಟ್ ಮಾಡಿರ್ತೀವಲ್ವ, ಇಲ್ಲಿಗಿಂತ ಇಲ್ಲಿಗೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಅದು 4 ಇಂಚ್ ಬಂತು ಅಂತಂದರೆ ನಾವು ಇದರ ಉದ್ದ ಬಂದು 5 ಇಂಚನ್ನು ತೊಗೋಬೇಕಾಗತ್ತೆ. ಅಪ್ಪಿತಪ್ಪಿ 4.5 ಬಂತು ಅಂದರೆ 5.5 ಇಂಚು, 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಮತ್ತು ಇಲ್ಲಿಂದ ಇಲ್ಲಿಗೆ ಎಷ್ಟು ಬರುತ್ತೆ ಅಳತೆ ಬ್ಲೌಸ್ ನೋಡಿಬಿಟ್ಟು ಅದಕ್ಕೂ ಸೇಮ್ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಆವಾಗ ಮಾತ್ರ ನಮಗೆ ಬ್ಲೌಸ್ ಯಾವುದೇ ರೀತಿ ಮೇಲೆ ಏರೋದಿಲ್ಲ. ಕೊಟ್ಟಿರುವಂಥ ಅಳತೆ ಪ್ರಕಾರ ನಾವು ಬ್ಲೌಸನ್ನು ಸ್ಟಿಚ್ ಮಾಡಿ ಕೊಡ್ಬೋದು. ಇವಾಗ ಇವಾಗ ಕಟ್ ಮಾಡೋಕ್ಕಿಂತ ಮುಂಚೆ ಈ ರೀತಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೋದು. ಬಟ್ ಇವಾಗ ಸ್ಟಿಚಿಂಗ್ ಆಗಿಬಿಟ್ಟಿದೆ ಅವ್ರದ್ದು, ಸ್ಟಿಚಿಂಗ್ ಎಲ್ಲ ಮಾಡಿಬಿಟ್ಟಿದ್ದಾರೆ, ಬ್ಲೌಸ್ ಕೊಟ್ಟಿದ್ದಾರೆ, ವಾಪಸ್ ಕೂಡ ಬಂದಾಯಿತು. ಇವಾಗ ಏನು ಮಾಡೋದು ಅವರು?
ಹೌದಾ? ಅದಕ್ಕೆ ಹೇಳ್ತಾ ಇರ್ತೀನಿ, ಪ್ರತಿ ಸಲನೂ ಕಟ್ ಮಾಡಿ ಬ್ಲೌಸೆಲ್ಲ ಸ್ಟಿಚಿಂಗ್ ಆಗಿ ಅವರು ವೇರ್ ಮಾಡಿ ಆಗೋ ತನಕನೂ ಈ ಥರದ ಪೀಸ್, ವೇಸ್ಟ್ ಪೀಸ್ಗಳನ್ನು ಬಿಸಾಡಬೇಡಿ ಅಂತ. ಈ ಪೀಸ್ಗಳನ್ನು ಎತ್ತಿಟ್ಕೋಬೇಕಾಗತ್ತೆ. ನಮಗೇನಾದರೂ ಡೌಟ್ ಬಂತು ಅಂದರೆ ಅಳತೆ ಬ್ಲೌಸ್ಗೂ ನಾವು ಸ್ಟಿಚ್ ಮಾಡಿರೋಂಥ ಬ್ಲೌಸ್ಗಳಿಗೂ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ ಇಲ್ಲ ಅಂತ ನೋಡ್ಕೋಬೇಕು. ಅಪ್ಪಿ ತಪ್ಪಿ ಒಂದು ಸ್ವಲ್ಪ ನಾವು ಸ್ಟಿಚ್ ಮಾಡಿರೋಂಥ ಬ್ಲೌಸ್ ತುಂಡ ಬರ್ತಾ ಇದೆ ಅಂದರೆ ಪೀಸ್ಗಳನ್ನು ಎತ್ತಿಟ್ಕೋಬೇಕು. ಇಲ್ಲ ಕರೆಕ್ಟ್ ಬರ್ತಾ ಇದೆ ಅಂದರೆ ಸುಮ್ಮನೆ ಒಂದು ಕಡೆ ಇಟ್ಟಿರಿ, ಅವ್ರಿಗೆ ಕರೆಕ್ಟ್ ಆಗುತ್ತಾ ಅಂತ ನೋಡಿಬಿಟ್ಟು ಓಕೆ ಅಂದರೆ ಬಿಸಾಕಿದ್ರೆ ಬೆಸ್ಟು. ನಮಗೇನಾದ್ರು ಡೌಟ್ ಇತ್ತು, ಇಲ್ಲೇ ವೇರ್ ಮಾಡಿ ಇಲ್ಲೇ ಚೆಕ್ ಮಾಡಿಕೊಂಡು ನೋಡಿದರು ಅಂದರೆ ಈ ರೀತಿ ಪೀಸ್ಗಳನ್ನ ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡು ಏನು ಮಾಡಬೇಕು ಅಂದರೆ, ಈಗೆಲ್ಲ ಟಕ್ಸು ಕ್ರಾಸ್ ಪಟ್ಟಿ ಎಲ್ಲ ಸ್ಟಿಚ್ ಮಾಡಿರ್ತೀವಿ, ಹೌದಾ? ಇವಾಗ ಡಬಲ್ ಕೆಲಸ, ಒಂದು ಸ್ಟಿಚ್ ಮಾಡಿರೋದು ಮತ್ತು ಬಿಚ್ಚಿ ಮತ್ತೆ ಸ್ಟಿಚ್ ಮಾಡಬೇಕು ರಿಪೇರಿ ಮಾಡಿ, ಓಕೆನಾ? ಇವಾಗ ಈ ಟಕ್ಸ್ಗಳನ್ನೆಲ್ಲ ಬಿಚ್ಚಬೇಕು. ತೋರಿಸ್ತೀನಿ ನೋಡಿ ನಿಮಗೆ. ಇದು ರೆಡಿಯಾಗಿರೋ ಬ್ಲೌಸು. ಇವಾಗ ಇದು ಬ್ಲೌಸು ಮೇಲೆ ಹೋಗುತ್ತಲ್ವಾ, ಈ ಟಕ್ಸ್ ಇದ್ರ ಕ್ರಾಸ್ ಪಟ್ಟಿ ಇರುತ್ತೆ ಅಲ್ವಾ, ಈ ಕ್ರಾಸ್ ಪಟ್ಟಿ ಬಿಚ್ಕೋಬೇಕು, ಈ ಕಾಜಾ ಪಟ್ಟಿ ಉಕ್ಸ್ ಪಟ್ಟಿ ಬಿಚ್ಕೋಬೇಕಾಗತ್ತೆ. ಸೈಡಲ್ಲಿ ನೀವೇನಾದ್ರು ಟಕ್ಸ್ ಹಿಡಿದಿದ್ದೀರಂದರೆ ಅದನ್ನು ಬಿಚ್ಕೊಂಬಿಡಿ. ಬಿಚ್ಕೊಂಡು ಇದೆಲ್ಲ ಓಪನ್ ಮಾಡ್ಕೋಬೇಕು. ಒಳಗಡೆ ಕೂಡ ನಾವು ಇಲ್ಲಿ ಕ್ಲೋಸ್ ಮಾಡಿರ್ತೀವಲ್ವ, ಇದೆಲ್ಲ ಬಿಚ್ಕೋಬೇಕು. ಅಂದರೆ ಇಲ್ಲಿ ತನಕನೂ ಏನು ಇಲ್ಲಿ ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಿರ್ತೀವಲ್ವ, ಇಲ್ಲಿ ತನಕನೂ ನಾವು ಬಿಚ್ಕೋಬೇಕಾಗತ್ತೆ. ಬಿಚ್ಕೊಂಡು ಈ ಥರ ಪೀಸ್ಗೆ ಏನಿರುತ್ತೆ ಅಲ್ವಾ, ಈ ಪೀಸ್ ಜಾಯಿಂಟ್ ಮಾಡಬೇಕು ಎರಡೂ ಸೈಡು. ಲೈನಿಂಗ್ ಅಪ್ಪಿತಪ್ಪಿ ಬೇರೆ ಹಾಕಿ ಸ್ಟಿಚ್ ಮಾಡಿ ಓಕೆ, ಬಟ್ ಮೇನ್ ಫ್ಯಾಬ್ರಿಕ್ಕು ಸೇಮೇ ಇರಬೇಕು. ಅಂದರೆ ಅದೇ ಬಟ್ಟೆ ಅದೇ ಬ್ಲೌಸ್ ಪೀಸೇ ಆಗಿರಬೇಕು. ಹಾಗಾದರೆ ಮಾತ್ರ ನಮಗೆ ಬ್ಲೌಸು ಚೆನ್ನಾಗಿ ಕಾಣಿಸುತ್ತೆ ಅವು ವೇರ್ ಮಾಡಿದ್ರು ಕೂಡ, ಓಕೆನಾ? ಈ ಪೀಸ್ಗಳನ್ನ ಜಾಯಿಂಟ್ ಮಾಡಬೇಕು ಕರೆಕ್ಟಾಗಿ. ಇದೇನಿರುತ್ತೆ ಅಲ್ವಾ, ಇದನ್ನು ಇಲ್ಲಿಗೆ ನೀಟಾಗಿ ಜಾಯಿಂಟ್ ಮಾಡಬೇಕು. ಜಾಯಿಂಟ್ ಮಾಡಿ ಮತ್ತೆ ನಮಗೆ ಕ್ರಾಸಾಗಿ ಶೇಪನ್ನು ತೆಗಿಬೇಕು. ಶೇಪ್ ತೆಗೆದಾದಮೇಲೆ ನಮಗೇನು ಮಾಡಬೇಕು, ಅವಾಗ ನೀಟಾಗಿ ಬ್ಲೌಸ್ ಸ್ವಲ್ಪ ಲೆಂತಿ ಬರುತ್ತೆ, ನೀಟಾಗಾಗತ್ತೆ. ಮತ್ತು ಈ ಒಂದು ಇಲ್ಲಿ ನಾವೇನು ಪಟ್ಟಿ ಮಾಡಿರ್ತೀವಲ್ವ, ಇದನ್ನು ಕೂಡ ಬಿಚ್ಕೋಬೇಕಾಗತ್ತೆ. ಬಿಚ್ಕೊಂಡು ಮತ್ತೆ ಸ್ವಲ್ಪ ಲೆಂತು, ನಾವು ಈ ಫ್ರಂಟಲ್ಲಿ ಎಷ್ಟು ಲೆಂತು ಜಾಸ್ತಿ ಮಾಡ್ಕೊಂಡಿರ್ತೀವೋ ಅಷ್ಟು ಸ್ವಲ್ಪ ಫೋಲ್ಡಿಂಗ್ ಅನ್ನೋದು ಕಡಿಮೆ ಮಾಡ್ಕೋಬೇಕಾಗತ್ತೆ. ನೀವೇನಾದ್ರೂ ಈ ರೀತಿ ಫೋಲ್ಡಿಂಗು ಎಲ್ಲ ರನ್ನಿಂಗ್ ಬಂತು ಅಂದರೆ ಬಿಚ್ಕೊಳ್ಳೋಕ್ಕೆ ಚಾನ್ಸ್ ಇರುತ್ತೆ. ರನ್ನಿಂಗ್ ಬಂದಿಲ್ಲ, ನಾವು ಇಲ್ಲಿ ಕಟ್ ಮಾಡಿ ಮತ್ತೆ ಇಲ್ಲಿ ಪ್ಯಾಚ್ ಹಾಕಿ ಫೋಲ್ಡ್ ಮಾಡಿರ್ತೀವಿ ಅಂದರೆ ಆ ಒಂದು ಬ್ಯಾಕಲ್ಲಿ ಮಾಡಲಿಕ್ಕೆ ಬರಲ್ಲ. ಇಲ್ಲೇ ಸ್ವಲ್ಪ ಕ್ರಾಸಾಗಿ ನೀವು ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಆದ್ರೂ ಬ್ಲೌಸು ಸ್ವಲ್ಪ ಚೇಂಜಸ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಕಟ್ ಮಾಡುವಾಗ ಸ್ವಲ್ಪ ನೋಡಿಕೊಂಡು ಕಟ್ ಮಾಡಿದರೆ ತುಂಬ ಚೆನ್ನಾಗಿ ಕೂರುತ್ತೆ. ಇಷ್ಟು ಮಾಡಿ ನೋಡಿ.
ಓಕೆ ಆಗುತ್ತೆ. ಸ್ವಲ್ಪ ನೀವು ತಲೆ ಓಡಿಸಿ ಮಾಡಿದ್ರೆ ಆಗುತ್ತೆ. ಯಾಕಂದರೆ ಬ್ಯಾಕ್ ಪಾರ್ಟು ಮತ್ತು ಫ್ರಂಟಿಗೂ ನಮಗೆ ಮತ್ತೆ ಕವರ್ ಮಾಡಬೇಕಲ್ಲ, ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ನೋಡ್ಕೊಂಬಿಟ್ಟು ಕೆಲಸ ಮಾಡಿದರೆ ಚೆನ್ನಾಗಿರುತ್ತೆ. ಸ್ವಲ್ಪ ನೀವು ಇಲ್ಲಿ ಸ್ವಲ್ಪ ಕಡಿಮೆ ತೊಗೊಂಡ್ರೂ ಕೂಡ ಇಲ್ಲಿ ಮಾತ್ರ ಸ್ವಲ್ಪ ಕರೆಕ್ಟಾಗಿ ಅವ್ರಿಗೆ ಕವರ್ ಆಗೋ ರೀತಿ ಕ್ರಾಸ್ ಪಟ್ಟಿನ ಹಚ್ಬೇಕಾಗತ್ತೆ. ಇಲ್ಲಿ ಸ್ವಲ್ಪ ಈ ರೀತಿ ಕ್ರಾಸಾಗಿ ತೊಗೋಬೇಕು. ಇಲ್ಲಿ ಕೂಡ ಈ ರೀತಿ ಕ್ರಾಸಾಗಿ ತೊಗೊಳ್ಳಿ. ಹಾಗಾದ್ರೆ ಮಾತ್ರ ಇದು ಬ್ಯಾಕ್ ಪಾರ್ಟಿಗೂ ಫ್ರಂಟ್ ಪಾರ್ಟ್ಗೂ ಮ್ಯಾಚ್ ಆಗುತ್ತೆ. ಹೆಚ್ಚು ಕಮ್ಮಿ ಅಂದರೆ ಅಪ್ ಆ್ಯಂಡ್ ಡೌನು ಬರೋದಿಲ್ಲ. ಆ ರೀತಿ ಮಾಡಿ. ಇಲ್ಲಿ ಮಾತ್ರ ಸೈಡಲ್ಲಿ ಇಲ್ಲಿ ಮಾತ್ರ ಸೇಮೇ ಬರಬೇಕು. ಈ ರೀತಿ ಸೇಮ್ ಬಂದಾಗ ಮಾತ್ರ ನಮಗೆ ಈ ಕಪ್ಸ್ ಅನ್ನೋದು ನೀಟಾಗಿ ಕೂರುತ್ತೆ. ಮತ್ತು ಇಲ್ಲ ಕಡಿಮೆ ಬರುತ್ತೆ, ಕಡಿಮೆ ಮಾಡಿಕೊಂಡ್ರೆ ಏನಾಗುತ್ತೆ, ಮತ್ತು ಯಾವುದೇ ರೀತಿ ಅದೇ ಬ್ಲೌಸು ಮತ್ತೆ ನಮ್ಗೆ ಸಿಕ್ಬಿಡುತ್ತೆ. ಆ ರೀತಿ ಕೆಲಸ ಮಾಡ್ಕೊಳ್ಳಿ. ಅಂದರೆ ಎಲ್ಲ ಬಿಚ್ಕೋಬೇಕು, ಕ್ರಾಸ್ ಪಟ್ಟಿ ಬಿಚ್ಕೋಬೇಕು, ಉಕ್ಸ್ ಪಟ್ಟಿ ಬಿಚ್ಕೋಬೇಕು, ರಿಂಗ್ ಪಟ್ಟಿ ಬಿಚ್ಕೋಬೇಕು. ಅಂದರೆ ಎರಡೂ ಬ್ಲೌಸ್ ಎರಡು ಸೈಡ್ ಮಾಡಬೇಕಲ್ವ, ಹಾಗಾಗಿ ಆ ರೀತಿ ಮಾಡಿ ನೋಡಿ, ವರ್ಕ್ ಆಗುತ್ತೆ. ಸ್ವಲ್ಪ 90% ವರ್ಕ್ ಆಗುತ್ತೆ, 10% ವರ್ಕ್ ಆಗಲ್ಲ. ಯಾಕಂತಂದರೆ ಬ್ಯಾಕಲ್ಲಿ ಸ್ವಲ್ಪ ನಮಗೆ ಹೆಚ್ಚು ಕಮ್ಮಿ ಆಗೋ ಚಾನ್ಸ್ ಇರುತ್ತೆ. ಸ್ವಲ್ಪ ಮೈಂಡ್ ಉಪಯೋಗಿಸಿ ಮಾಡಿದರೆ ಮಾತ್ರ ರಿಪೇರಿ ಆಗುತ್ತೆ, ಆಗಲ್ಲ ಅಂತಲ್ಲ. ಜಾಸ್ತಿ ಅಪ್ಪು ಬರ್ತಾಯಿದೆ ಅಂದರೆ ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಅಪ್ ಬರ್ತಾಯಿದೆ ಅಂದರೆ ಸ್ವಲ್ಪ ಚೇಂಜಸ್ ಮಾಡ್ಕೋಬೋದು. ಓಕೆನಾ ಸ್ನೇಹಿತರೆ? ಇದು ನಾನು ಆಲ್ರೆಡಿ ತೋರಿಸಿದ್ದೆ, ಇದನ್ನೇ ನಿಮಗೆ ತೋರಿಸ್ತಾ ಇರೋದು. ಅಂದರೆ ಉದಾಹರಣೆ ಕೊಟ್ಬಿಟ್ಟು ತೋರಿಸ್ತಾ ಇರೋದು ಅಷ್ಟೇ. ಇವಾಗ ತೋರಿಸಿದ್ನಲ್ವ, ಅದನ್ನೇ ಫಾಲೋ ಮಾಡಿ. ಇದರದ್ದು ಕಟಿಂಗ್ ಹಾಕ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾಕಂದರೆ ಎರಡು ಒಂದೇ ಸಲ ಕಟ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಯಾವುದೇ ರೀತಿ ಚೇಂಜಸ್ ಇಲ್ಲ, ಒಂದೇ ಮೆಜರ್ಮೆಂಟ್ ಆಗಿರೋದ್ರಿಂದ ಕಟ್ ಮಾಡಿದ್ದು ವಿಡಿಯೋ ಶೇರ್ ಮಾಡ್ತೀನಿ, ಮಾಡ್ಕೊಂಡಿದ್ದೀನಿ. ನೋಡಿದಲ್ವ ಸ್ನೇಹಿತರೆ, ನಿಮಗೇನಾದರೂ ಈ ಒಂದು ವಿಡಿಯೋ ನಿಮಗೇನಾದರೂ ಇದೇ ರೀತಿ ಬರ್ತಾಯಿದೆ, ನಮಗೂ ಸ್ವಲ್ಪ ರಿಪೇರಿ ಎಲ್ಲ ಬರ್ತಾಯಿದೆ ಅಂದರೆ ಈ ಒಂದು ಕೆಲಸ ಮಾಡಿ, ನಿಮಗೂ ಸ್ವಲ್ಪ ಹೆಲ್ಪ್ ಆಗಬಹುದು ಈ ಥರ ಮಾಡಿದರೆ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದಾರ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you for watching.